ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು online teacher twenty four dot com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳೇ, ಏಳನೇ ತರಗತಿ ಸಮಾಜ, ಅದರಲ್ಲಿ ನಾವು ಇವತ್ತು ಅಧ್ಯಾಯ ಐದು british prabalyada belavanige ಅನ್ನೋ ಪಾಠ ಸಾಮಾನ್ಯ ಶಕೆ ಹದಿನೇಳುನೂರ ಐವತ್ತೆಂಟರಿಂದ ಹದಿನೆಂಟುನೂರ ಐವತ್ತಾರು ಪಾಠದ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಹೆಡ್ಡಿಂಗು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ. ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದವರು ಡ್ಯಾಶ್ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಲಾರ್ಡ್ ವೆಲ್ಲಸ್ಲಿ ಅಂತ. ಈತನೇ ಲಾರ್ಡ್ ವೆಲ್ಲಸ್ಲಿ ಆಗಿದ್ದಾನೆ ಈತ. ಇನ್ನು ಎರಡನೇ ಪ್ರಶ್ನೆ, ರಾಬರ್ಟ್ ಕ್ಲೈವನ್ನು ಡ್ಯಾಶ್ನೊಂದಿಗೆ ಒಪ್ಪಂದ ಮಾಡಿಕೊಂಡನು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ರಾಬರ್ಟ್ ಕ್ಲೈವನು ಎರಡನೇ ಶಾ ಆಲಂನೊಂದಿಗೆ ಒಪ್ಪಂದವನ್ನು ಮಾಡ್ಕೊತಾನೆ. ಈತನೇ ಯಾರು? ಎರಡನೇ ಶಾ ಆಲಮು, ಈತ ರಾಬರ್ಟ್ ಕ್ಲೈವ್. ಇನ್ನು ಮೂರನೇದು, ರೆಗ್ಯುಲೇಟಿಂಗ್ ಆ್ಯಕ್ಟ್ ಜಾರಿಗೆ ಬಂದ ವರ್ಷ ಡ್ಯಾಶ್ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಸಾಮಾನ್ಯ ಶಕೆ ಹದಿನೇಳುನೂರ ಎಪ್ಪತ್ತ್ಮೂರು, ಸಾವಿರದ ಏಳ್ನೂರ ಎಪ್ಪತ್ತ್ಮೂರನೇ ಇಸ್ವಿ. ಇನ್ನು ನಾಲ್ಕನೇ ಪ್ರಶ್ನೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಜಾರಿಗೆ ತಂದವರು ಡ್ಯಾಶ್ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಲಾರ್ಡ್ ಡಾಲ್ಹೌಸಿ. ಲಾರ್ಡ್ ಡಾಲ್ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತರ್ತಾನೆ ಈತನೇ ಲಾರ್ಡ್ ಡಾಲ್ಹೌಸಿ. ಇನ್ನು ಎರಡನೇ ಮೇನು, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂತ. ಬಕ್ಸಾರ್ ಕದನ ಯಾರ ನಡುವೆ ನಡೀತು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಬಕ್ಸಾರ್ ಕದನವು ಮೀರ್ ಕಾಸಿಂನೊಡನೆ ಜತೆಯಾದಂಥ ಮೈತ್ರಿಕೂಟದೊಂದಿಗೆ ಬ್ರಿಟಿಷರು ಬಕ್ಸಾರ್ ಎಂಬಲ್ಲಿ ಎಂಬೊಂದಿಗೆ ಬ್ರಿಟಿಷರೊಂದಿಗೆ ಬಕ್ಸಾರ್ ಎನ್ನುವ ಊರಿನಲ್ಲಿ ನಡೆಯುತ್ತೆ ಅದು ಬಕ್ಸಾರ್ ಕದನ. ಎರಡನೇ ಪ್ರಶ್ನೆ, ದಿವಾನಿ ಹಕ್ಕು ಎಂದರೇನು ಅಂತ. ದಿವಾನಿ ಹಕ್ಕು ಎಂದರೆ ಭೂ ಕಂದಾಯವನ್ನು ಸಂಗ್ರಹಿಸುವ ಹಕ್ಕು ಅಂತ. ಬ್ರಿಟಿಷರು ಬಂಗಾಳ ಅಂದರೆ ಅಸ್ಸಾಂ ಸಹಿತ ಬಿಹಾರ ಮತ್ತು ಒರಿಸ್ಸಾ ಪ್ರಾಂತ್ಯಗಳ ದಿವಾನಿ ಹಕ್ಕನ್ನು ಪಡ್ಕೊಳ್ತಾರೆ. ಇನ್ನು ಮೂರನೇ ಪ್ರಶ್ನೆ, ರಣಜಿತ್ ಸಿಂಗ್ ಯಾರು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ರಣಜಿತ್ ಸಿಂಗ್ ಸಿಖ್ಖರಲ್ಲಿ ಪ್ರಮುಖನಾದಂಥ ಪರಾಕ್ರಮಿ ಯುವಕನಾಗಿದ್ದ. ಸುಮಾರು ನಲವತ್ತು ವರ್ಷಗಳ ಕಾಲ ಪಂಜಾಬನ್ನು ಆಳಿದ ಸ್ಮರಣೀಯ ಮಹಾರಾಜನಾಗಿದ್ದಾನೆ ರಣಜಿತ್ ಸಿಂಗ್. ಈತನೇ ಚಿತ್ರದಲ್ಲಿರ್ತಕ್ಕಂಥವನು ರಣಜಿತ್ ಸಿಂಗ್ ಅನ್ನೋ ಮಹಾರಾಜ.
ಇನ್ನು ಮೂರನೇ ಮೇನು ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ದಿವಾನಿ ಹಕ್ಕನ್ನು ಬ್ರಿಟಿಷರು ಹೇಗೆ ಪಡೆದರು, ಅದರ ಪರಿಣಾಮ ಏನು ಅಂತ. ರಾಬರ್ಟ್ ಕ್ಲೈವ್ ಎರಡನೇ ಸಲ ಭಾರತಕ್ಕೆ ಗವರ್ನರ್ ಆಗಿ ಬಂದಾಗ ಮೊಘಲ್ ರಾಜ ಎರಡನೇ ಶಾ ಆಲಂನೊಡನೆ ಸಾವಿರದ ಏಳ್ನೂರ ಅರವತ್ತೈದರಲ್ಲಿ ಒಪ್ಪಂದವನ್ನು ಮಾಡಿಕೊಂಡನು. ಒಪ್ಪಂದದಂತೆ ಕಂಪನಿಯು ಪ್ರತಿ ವರ್ಷ ಇಪ್ಪತ್ತಾರು ಲಕ್ಷ ರೂಪಾಯಿಗಳನ್ನು ಮೊಘಲ್ ರಾಜನಿಗೆ ನೀಡಬೇಕು. ಇದಕ್ಕೆ ಪ್ರತಿಯಾಗಿ ಬ್ರಿಟಿಷರು ದಿವಾನಿ ಹಕ್ಕನ್ನು ಪಡೆದರು. ಇದರ ಪರಿಣಾಮವಾಗಿ ಈಸ್ಟ್ ಇಂಡಿಯಾ ಕಂಪನಿಯು ಅಧಿಕೃತವಾಗಿ ಸಾರ್ವಭೌಮತ್ವವನ್ನು ಪಡೆದುಕೊಳ್ತು. ಕಂಪನಿಯು ಕಂದಾಯದ ರೂಪದಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನು ಸಂಗ್ರಹಿಸಿ ತನ್ನ ಖಜಾನೆಯನ್ನು ತುಂಬಿಸ್ಕೊಳ್ತು. ಆದರೆ ಬಂಗಾಳದಲ್ಲಿದ್ದ ಭಾರತೀಯರು ಆರ್ಥಿಕ ಶೋಷಣೆಗೆ ಒಳಗಾಗ್ತಾರೆ ಇದರ ಪರಿಣಾಮದಿಂದ ಅಂತ. ಈತ ರಾಬರ್ಟ್ ಕ್ಲೈವು ಎರಡನೇ ಶಾ ಆಲಂನಿಂದ ಈ ದಿವಾನಿ ಹಕ್ಕನ್ನು ಪಡ್ಕೊಳ್ತಾ ಇದ್ದಾನೆ ಈತ. ಇನ್ನು ಎರಡನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯ ಪರಿಣಾಮಗಳು ಯಾವುವು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, ಸಹಾಯಕ ಸೈನ್ಯ ಪದ್ಧತಿಯ ಪರಿಣಾಮಗಳು ಸೈನಿಕ ವೆಚ್ಚದ ಅಗಾಧ ಹೊರೆಯು ಭಾರತದ ರಾಜ್ಯಗಳನ್ನು ಆರ್ಥಿಕವಾಗಿ ದುರ್ಬಲ ಮಾಡಿತು. ಬ್ರಿಟಿಷರು ಭಾರಿ ಭೂಪ್ರದೇಶಗಳನ್ನು ತಮ್ಮ ಹತೋಟಿಗೆ ತೆಗೆದುಕೊಂಡರು. ಈ ಪದ್ಧತಿಯನ್ನು ಒಪ್ಪಿಕೊಂಡ ರಾಜರು ಪರೋಕ್ಷವಾಗಿ ಬ್ರಿಟಿಷರ ಅಧೀನರಾದರು ಅಂತ, ಅಂದರೆ ಅವರ ಕೆಳಗೆ ಉಳ್ಕೊಂಡ್ರು ಅಂತ. ಇನ್ನು ಮೂರನೇದು, ಈ ನೀತಿಗೆ ಒಳಪಟ್ಟ ರಾಜ್ಯಗಳು ತಮ್ಮ ಪರಮಾಧಿಕಾರವನ್ನೇ ಕಳೆದುಕೊಂಡವು. ಅವ್ರಿಗೆ ಯಾವುದೇ ರೀತಿ ಅಧಿಕಾರ ಚಲಾಯಿಸಲಿಕ್ಕೆ ಅಧಿಕಾರ ಇರಲಿಲ್ಲ, ಬ್ರಿಟಿಷರು ಹೇಳ್ದಂಗೆ ಕೇಳಬೇಕಾಗಿತ್ತು ಅನ್ನೋದು ಈ ಸಹಾಯಕ ಸೈನ್ಯ ಪದ್ಧತಿಯ ಪರಿಣಾಮಗಳಾಗಿದ್ದವು. ಇನ್ನು ಮೂರನೇ ಪ್ರಶ್ನೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯು ಏಕೆ ನ್ಯಾಯಬದ್ಧವಾಗಿರಲಿಲ್ಲ ಅಂತ. ಇದಕ್ಕೆ ಉತ್ತರ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯು ನ್ಯಾಯಬದ್ಧವಾಗಿರಲಿಲ್ಲ. ಏಕೆಂದರೆ ಭಾರತದಲ್ಲಿ ಪ್ರಾಚೀನ ಕಾಲದಿಂದಲೂ ಆಚರಣೆಯಲ್ಲಿದ್ದಂಥ ಈ ಪದ್ಧತಿಗೆ ಅವರು ತಂದ ಕಾನೂನು ರೂಢಿಗೆ ವಿರುದ್ಧವಾಗಿತ್ತು ಮತ್ತು ಇದು ನ್ಯಾಯಬದ್ಧ ಆಗಿರಲಿಲ್ಲ. ಇದು ಖಂಡಿತವಾಗಿಯೂ ಭಾರತೀಯ ರಾಜ್ಯಗಳನ್ನು ಕಬಳಿಸುವ ಕುಟಿಲ ನೀತಿ ಎಂದು ಎಲ್ಲರಿಗೂ ಅರ್ಥವಾಗುತ್ತೆ. ಈ ನೀತಿಯ ಪ್ರಕಾರ ನೋಡಿ, ಹೌದು, ಹೌದಾ, ಸತಾರ ನೋಡಿ, ಹೌದು ಇಲ್ಲಿ ಬರುತ್ತೆ, ಹೌದಾ. ನೆಕ್ಸ್ಟ್ ನೋಡಿ ಸತಾರ ಇಲ್ಲಿ ಬರುತ್ತೆ, ನಾಗ್ಪುರ, ಸೊ ನೋಡಿ ನಾಗ್ಪುರ ಇಲ್ಲಿ ಬರುತ್ತೆ, ಮತ್ತು ಝಾನ್ಸಿ, ಝಾನ್ಸಿ ಇವು ಏನು ಪ್ರಮುಖವಾಗಿ ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯಿಂದ ಇವು ಏನು ಹೌದು, ಝಾನ್ಸಿ, ನಾಗ್ಪುರ, ಸತಾರ ಇವು ಬ್ರಿಟಿಷರ ಕೈವಶ ಆಗ್ಬಿಡ್ತವೆ.